ಎಸ್, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಕಾನ್ಸೆಪ್ಟ್ ಇವಾಗ.
ನೆಮ್ಮದಿಯಾಗಿ.
ಪಾಪ ನಟ ದರ್ಶನ್ ನನ್ನನ್ನು ಗಲೀಜಿನಲ್ಲಿ ಮಲಗಿಸ್ತಾ ಇದ್ದಾರೆ, ನನಗೆ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ, ನನ್ನನ್ನು ಬಹಳ ಗಲೀಜಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ, ನನಗೊಂದು ತೊಟ್ಟು ವಿಷ ಇದ್ರೆ ಕೊಟ್ಬಿಡಿ, ವಿಷ ಕೊಡಿದ್ರು ಹೋಗ್ಬಿಡ್ತೀನಿ ನೆಮ್ಮದಿಯಾಗಿ ಅಂತ ಕೇಳಿದ್ರು.
ಹೌದು, ಪ್ರಾಣ ಬಿಟ್ಬಿಡ್ತೀನಿ ಅಂತ ಅಂದ್ರು.
ಆದರೂ ಕೂಡ ದೇವರು ವರ ಕೊಟ್ಟರು ಪೂಜಾರಿ ನೀಡ್ಲಿಲ್ವಾ ಅನ್ನೋ ಪ್ರಶ್ನೆ.
ಪೂಜಾರಿ ವರ ಕೊಡ್ಲಿಲ್ಲ. ಎಸ್
ಜೈಲಲ್ಲಿ ನಟ ದರ್ಶನ್ಗೆ ಸಿಗ್ತಾ ಇಲ್ವಂತೆ ಸೌಲಭ್ಯ. ದೇವರು ವರ ಕೊಟ್ಟರು ಪೂಜಾರಿ ನೀಡ್ಲಿಲ್ವಾ? ಜೈಲಿನಲ್ಲಿ ಸೌಲಭ್ಯ ನೀಡಲವೆಂದು ಕೋರ್ಟ್ಗೆ ಅರ್ಜಿ. ಕೋರ್ಟ್ಗೆ ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಹಾಕಿದ್ದಾರೆ.
ಎಸ್ ನೋಡಿ, ಜೈಲಲ್ಲಿ ನಟ ದರ್ಶನ್ಗೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ವಂತೆ. ಕೇವಲ ಅರ್ಧ ಗಂಟೆ ವಾಕಿಂಗ್ ಬಿಟ್ರೆ. ದೇವರು ವರ ಕೊಟ್ರು ಪೂಜಾರಿ ವರ ಕೊಡ್ತಾ ಇಲ್ಲ. ಜೈಲಿನಲ್ಲಿ ಸೌಲಭ್ಯ ನೀಡ್ಲೇ ಇಲ್ಲ ಅಂತ ಕೋರ್ಟ್ಗೆ ಮತ್ತೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕೋರ್ಟ್ಗೆ ದರ್ಶನ್ ಪರ ವಕೀಲರಾಗಿರುವಂತಹ ಸುನೀಲ್ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಎಸ್, ನಟ ದರ್ಶನ್ ಅವ್ರಿಗೆ ಈ ರೀತಿಯಾದಂತಹ ಪಾಡು ಬರುತ್ತೆ ಅಂತ ಯಾರೊಬ್ರು ಕೂಡ ಅಂದ್ಕೊಂಡೇ ಇರ್ಲಿಲ್ಲ. ಯಾಕಂತಂದ್ರೆ ಐಷಾರಾಮಿ ಜೀವನ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಿ ಪಬ್ಬು, ಬಾರು, ರೆಸ್ಟೋರೆಂಟು, ಶೂಟಿಂಗು, ದಿನ ಬೆಳಗಾದ್ರೆ ನಾನ್ ವೆಜ್ ಊಟವನ್ನ ಸವಿತಾ ಇದ್ದಂತಹ ನಟ ದರ್ಶನ್ ಅವ್ರಿಗೆ ಈಗ ಒಂದು ಕಡೆ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಹಾಸಿಗೆ ದಿಂಬು ಕೊಡ್ತಾ ಇಲ್ಲ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು, ಕೋರ್ಟ್ಗೆ ಮನವಿ ಮಾಡಿದ್ರು. ಅದು ಮನವಿ ಮಾಡಿದ್ದು ಅಲ್ಲ, ಮನವಿ ಮಾಡಿದ್ ಹೆಂಗಿತ್ತು ಅಂತಂದ್ರೆ ಡೈರೆಕ್ಟ್ ವಿಷಾನೇ ಕೊಟ್ಬಿಡಿ ನನಗೆ,
ಯಾಕೆ ನೀಡ್ತಾ ಇಲ್ಲ? ಅಲ್ಲ, ಆಗ್ಲೇ ಅವ್ರ ಮನವಿನ ಮಾಡಾಯ್ತು, ದರ್ಶನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕೂ ಆಯ್ತು. ಗ್ರೀನ್ ಸಿಗ್ನಲ್ ಸಿಕ್ಕಿದ್ರು ಕೂಡ ಯಾಕೆ ನೀವು ಅಲ್ಲಿರುವ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಅವರಿಗೆ ಅವ್ರು ಕೇಳಿದ್ದನ್ನ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ?
ಸೌಲಭ್ಯ ಕೊಡ್ತಾ ಇಲ್ಲ, ತುಂಬಾ ಟಾರ್ಗೆಟ್ ಮಾಡ್ಬಿಟ್ರಾ ಅಂತ
ಇದು ನಿಮಗೆ ನ್ಯಾಯ ಅಂತ ಅನ್ಸುತ್ತಾ? ಅಲ್ಲ ಅಲ್ಲ, ಇದು ನನ್ನ ಪ್ರಕಾರ ಫಸ್ಟ್ ಆಫ್ ಆಲ್ ಅವ್ರನ್ನ ಗೊಚ್ಚಲ್ಲಿ ಮಲಗಿಸಿದ್ದಾರೆ ಅನ್ನೋದೇ ಸುಳ್ಳು. ನಂಬೇಕಾದು ನಾನು ದರ್ಶನ್ ಅವ್ರು ಕೋರ್ಟಲ್ಲಿ ಕೇಳಿರ್ಬೋದು, ನಾನು ಅದನ್ನು ನಂಬಲ್ಲ. ಒಂದು ವೇಳೆ ಅದು ನಿಜ ಆಗಿದ್ರೆ ಇವರು ಕೋರ್ಟಿಂದ ಪರ್ಮಿಷನ್ ತಗೊಂಡಿದ್ದಾರೆ ಈಗ ಸೌಲಭ್ಯಗಳನ್ನು ತೆಗೆದುಕೊಳ್ಳೋಕೆ. ತಗೊಂಡ್ಮೇಲೂ ನೀವು ಯಾಕೆ ಕೊಡ್ತಾ ಇಲ್ಲ?
ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ.
ನೆಗ್ಲಿಜೆನ್ಸಿ ಯಾಕೆ? ಇದು ತಪ್ಪಲ್ವಾ? ಅಂದ್ರೆ ಕೋರ್ಟ್ ನಿಯಮನ ನೀವು ಅಂದ್ರೆ ಕೋರ್ಟ್ ಆದೇಶವನ್ನ ತಿರಸ್ಕಾರ ಮಾಡ್ದಂಗಾಯ್ತಲ್ಲ ನೀವು ಸಂಬಂಧಪಟ್ಟ ಅಧಿಕಾರಿಗಳು.
ಹೌದು, ಕೋರ್ಟ್ಗಿಂತ ದೊಡ್ಡವ್ರ ಹಾಗಾದ್ರೆ.
ಅವ್ರು ನೆಮ್ಮದಿಯಾಗಿರ್ಬೇಕು ಅಂತೇಳಿ ಏನನ್ನ ಕೇಳ್ಕೊಂಡವ್ರೆ, ಅದಕ್ಕೆ ಕೋರ್ಟ್ ಆದೇಶ ಮಾಡಾಯ್ತು, ಆಯ್ತು ನೆಮ್ಮದಿಯಾಗಿರಪ್ಪ ಅಂತ. ನೀವ್ಯಾಕ್ರಿ ನೆಮ್ಮದಿಯಾಗಿರಕ್ ಬಿಡ್ತಲ್ಲ? ಯಾಕ್ರಿ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ ನೀವು ಅವ್ರನ್ನ?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಓ, ದಚ್ಚುಗೆ ಸಿಕ್ತಿಲ್ಲ ಸೌಲಭ್ಯ.
ಎಸ್ ನೋಡಿ, ದಚ್ಚುಗೆ ಸಿಗ್ತಾನೆ ಇಲ್ವಂತೆ ಸೌಲಭ್ಯ, ಜೈಲಿನಲ್ಲಿ ಸೌಲಭ್ಯ ನೀಡ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಕೋರ್ಟ್ಗೆ ಕೂಡ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ವಾಕಿಂಗ್ ಅಷ್ಟೇ ಅವಕಾಶವನ್ನ ಕೊಟ್ಟಿದ್ದಾರಂತೆ. ಅದಕ್ಕೂ ಇಷ್ಟು ದಿನ ಅವಕಾಶ ಇರಲಿಲ್ಲ, ಈಗ ಅರ್ಧ ಗಂಟೆ ವಾಕಿಂಗ್ ಮಾಡ್ಕೊಳ್ಳಿ, ನೀವು ಅಡ್ಡಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರಂತೆ. ಇನ್ನು ಹಾಸಿಗೆ, ದಿಂಬು, ಬೆಡ್ಶೀಟ್ ಸೇರಿದಂತೆ ಯಾವುದೇ ವ್ಯವಸ್ಥೆಯನ್ನ ಕೊಟ್ಟಿಲ್ಲ.
ಬಹಳ ಮುಖ್ಯವಾಗಿ ನನಗೆ ಮಲಗೋದಕ್ಕೆ ಆಗ್ತಾ ಇಲ್ಲ, ಹಾಸಿಗೆ ದಿಂಬು ಬೇಕೇ ಬೇಕು ಅಂತ ಮನವಿಯನ್ನ ಮಾಡಿದ್ರು. ಆದ್ರೆ ಕೋರ್ಟ್ ಅದೆಲ್ಲದಕ್ಕೂ ಕೂಡ ಗ್ರೀನ್ ಸಿಗ್ನಲ್ ನ ಕೊಟ್ಟು, ಬಟ್ ಇಲ್ಲಿರುವಂತಹ ಜೈಲಧಿಕಾರಿಗಳು ಅದು ಯಾಕೋ ಮನಸ್ಸು ಮಾಡ್ತಾ ಇಲ್ಲ. ಅದು ಬಿಟ್ರೆ ಬೇರೆ ಯಾವುದೇ ಸೌಲಭ್ಯವನ್ನ ಕೊಟ್ಟಿಲ್ವಂತೆ. ಅರ್ಧ ಗಂಟೆ ವಾಕಿಂಗ್ ಬಿಟ್ರೆ ಬೇರೆ ಯಾವುದೇ ಫೆಸಿಲಿಟಿಗಳನ್ನ ಕೊಟ್ಟಿಲ್ಲ. ಹಿಂದಿನ ಸ್ಥಿತಿಯೇ ಮುಂದುವರೆದಿದೆ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕೋರ್ಟ್ ಆದೇಶ ಉಲ್ಲಂಘಿಸಿದವರ ವಿರುದ್ಧ, ಕೋರ್ಟ್ ಆದೇಶ ಏನ್ ಕೊಟ್ಟಿದೆಯಲ್ಲ ಅದನ್ನ ಉಲ್ಲಂಘಿಸಿದವರ ವಿರುದ್ಧ ಕೂಡ ಕ್ರಮಕ್ಕೆ ಮನವಿಯನ್ನ ಮಾಡಲಾಗಿದೆ. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಮನವಿ ಮಾಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಎಸ್, ದರ್ಶನ್ ಅವರು ಈ ಕೇಳ್ತಾ ಇರೋದು ಇಷ್ಟೇ, ಹಾಸಿಗೆ ದಿಂಬು ಬೆಡ್ಶೀಟು ಹೆಚ್ಚಾಗಿ ಬೇಕು ನನಗೆ, ಬಹಳ ಚಳಿ ಆಗುತ್ತೆ, ನನಗೆ ನಿದ್ದೆ ಮಾಡೋದಕ್ಕಾಗ್ತಾ ಇಲ್ಲ, ಪ್ರತಿದಿನ ರಾತ್ರಿ ನಾನು ಎದ್ದು ಕೂರುವಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ, ದಯವಿಟ್ಟು ನನಗೆ ಹಾಸಿಗೆ ದಿಂಬು ಬೆಡ್ಶೀಟು ಎರಡೆರಡು ಕೊಡಿ ಅಂತ ಕೇಳಿದ್ರು. ಬಿಟ್ರೆ ಇನ್ಯಾವ ಸ್ಪೆಷಲ್ ಫೆಸಿಲಿಟಿ ಏನು ಕೇಳಿರ್ಲಿಲ್ಲ.
ಪಾಪ ಕೊಟ್ಬಿಡಿಪ್ಪ, ಏ ಹಂಗೆಲ್ಲ ಮಾಡಬೇಡಿ ನೀವು, ಕೊಟ್ಬಿಡಿ ದಯವಿಟ್ಟು.
ಅದಕ್ಕೆ
ಕೋರ್ಟ್ ಆದೇಶ ಮಾಡೋದ್ಮೇಲೆ ಏನ್ರಿ ನಿಮಗೆ ಕೊಡೋದಕ್ಕೆ? ಏನಂದ್ರೆ ಕೋರ್ಟ್ ಆದೇಶನ ನೀವು ತಿರಸ್ಕಾರ ಮಾಡ್ತಾ ಇದ್ದೀರಾ? ಯಾಕೆ ಮತ್ತೆ ಕೋರ್ಟ್ಗೆ ಅವರು ವಕೀಲರು ಅರ್ಜಿ ಹಾಕೋ ಥರ ಮಾಡ್ಕೊಂಡಿದ್ದೀರಾ?
ಅಪೀಲ್ ಮಾಡಿದ್ದಾರೆ ಈಗ.
ನೀವು ಹಂಗೆಲ್ಲ ಮಾಡಿದ್ರೆ ನಿಮ್ಮನ್ನೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕ್ಬಿಡ್ತಾರೆ. ಆಮೇಲೆ ಕೋರ್ಟ್ ಆದೇಶ ಆಚೆ ಕಡೆ ಬಂತು ಸಸ್ಪೆಂಡ್ ಮಾಡ್ರಿ ಅಂತಂದ್ರೆ ಸಸ್ಪೆಂಡ್ ಮಾಡಿ ಬಿಸಾಕ್ಬಿಡ್ತಾರೆ ನಿಮ್ಮನ್ನೆಲ್ಲ. ಚೆನ್ನಾಗಿ ನೋಡ್ಕೊಳ್ರಿ ಅವ್ರನ್ನ. ಹಾಂ
ನೋಡಿ, ಈಗ ಬಹಳ ಮುಖ್ಯವಾಗಿ ನೋಡಿ, ದಿವಿತ್ ಕುಸಿದು ಬಿದ್ದಿದ್ದಾರಂತೆ ದರ್ಶನ್ ಅವರು.
ಅದೇ ನೋಡೋಣ ಇರಿ. ದರ್ಶನ್ ಫ್ಯಾನ್ಸ್ ನೋಡಲೇಬೇಕಾದ ಸುದ್ದಿ ಇದು. ಶೂಟಿಂಗ್ ನಲ್ಲಿ ಕೊಲೆ ಆರೋಪಿ ದರ್ಶನ್ ನರಳಾಟ. ಅಯ್ಯಯ್ಯೋ ಯಾಕ್ರಿ? ಡೆವಿಲ್ ಶೂಟಿಂಗ್ ವೇಳೆ ಕುಸಿದು ಬಿದ್ದಿದ್ದ ದರ್ಶನ್. ದರ್ಶನ್ ಕುಸಿದು ಬಿದ್ದಿದ್ದ ಹಳೆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸುಸ್ತಾಗಿ ಸೆಟ್ನಲ್ಲಿ ಬಿದ್ದು ನರಳಾಡಿದ್ದ ಕೊಲೆ ಆರೋಪಿ ದರ್ಶನ್. ಪರಪ್ಪನ ಅಗ್ರಹಾರ ಜೈಲು ಸೇರುವ ಮೊದಲು ನಡೆದಿದ್ದ ಶೂಟಿಂಗ್. ಇದೀಗ ದರ್ಶನ್ ವಿಡಿಯೋ ಹರಿಬಿಟ್ಟಿರುವ ಡೆವಿಲ್ ಚಿತ್ರತಂಡ.
ಸೊ ದರ್ಶನ್ ಫ್ಯಾನ್ಸ್ ನೋಡ್ಲೇಬೇಕಾದಂತಹ ಸುದ್ದಿ ಇದು. ಶೂಟಿಂಗ್ ಸೆಟ್ ಅಲ್ಲಿ ಕೊಲೆ ಆರೋಪಿ ದರ್ಶನ್ ಅವರು ನರಳಾಡಿದ್ದಾರೆ, ವಿಲವಿಲ ಅಂತ ಒದ್ದಾಡಿದ್ದಾರೆ. ಡೆವಿಲ್ ಶೂಟಿಂಗ್ ಸಂದರ್ಭದಲ್ಲಿ ಕುಸಿದು ಬಿದ್ದಿದ್ರು ದರ್ಶನ್. ಕುಸಿದು ಬಿದ್ದಿದ್ದಂತಹ ಹಳೆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದು ಹೊಸ ವಿಡಿಯೋ ಅಲ್ಲ, ಹಳೆ ವಿಡಿಯೋ. ಸುಸ್ತಾಗಿ ಸೆಟ್ ನಲ್ಲಿ ಬಿದ್ದು ಒದ್ದಾಡಿರುವಂತಹ ವಿಡಿಯೋ ಈಗ ನೀವು ಗಮನಿಸಬಹುದಾಗಿದೆ. ಇದು ಡೆವಿಲ್ ಚಿತ್ರತಂಡನೇ ರಿಲೀಸ್ ಮಾಡಿರುವಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ನೋಡಿ ಯಾವ ರೀತಿ ದರ್ಶನ್ ಅವರು ಅಂದ್ರೆ ಕೆಳಗಡೆ ಬಿದ್ದಿದ್ದಾರೆ, ಫುಲ್ ಟಯರ್ಡ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಹಾ ಹಾ
ಅಂದರೆ ಸ್ವಲ್ಪ ಟಯರ್ಡ್ ಆಗಿದ್ದಾರೆ, ಕುತ್ಕೊಂಡಿದ್ದಾರೆ. ಏನೋ ಆ್ಯಕ್ಷನ್ ಸೀನ್ ಇತ್ತು ಅಥವಾ ಡ್ಯಾನ್ಸ್ ಅದು ಆ್ಯಕ್ಷನ್ ಅಲ್ಲ.
ಹ್ಮ್
ಅವರಿಗೆ ಪಾಪ ಬೆನ್ನು ನೋವಿದೆ, ಮೂಳೆ ನೋವಿದೆ, ಯಾವ್ದ್ಯಾವ್ದೋ ನೋವುಗಳಿದಾವೆ ಅವರಿಗೆ.
ಹ್ಮ್ ಸ್ಪೈನಲ್
ಸೊ ಹಿಂಗಿದ್ದಾಗ ಅವರು ಏಕಾಏಕಿ ಅದನ್ನು ರೆಸ್ಟ್ ತೊಗೊಂಡು ಅಥವಾ ಶಸ್ತ್ರಚಿಕಿತ್ಸೆ ಮಾಡಿಕೊಂಡು ಅದನ್ನು ಸರಿಪಡಿಸ್ಕೊಂಡು ಶೂಟಿಂಗ್ ಹೋಗ್ಬೇಕಿತ್ತು.
ಹೌದಾ?
ಇವರು ನೇರ ನೇರವಾಗಿ ಹೋಗ್ಬಿಟ್ರು. ಗ್ರೀನ್ ಮೆಟಲ್ ಶೂಟಿಂಗ್ ಮಾಡ್ತಾ ಇದ್ದಾರೆ, ಒಂದು ಡ್ಯಾನ್ಸ್ ಸೀನು. ಅವಾಗ ಅವರಿಗೇನೋ ಸ್ವಲ್ಪ ಸುಸ್ತಾಗಿದೆ ಅವರಿಗೆ.
ಅಲ್ಲ, ಏನಾದರೂ ಕೋರ್ಟಿಂದ ಈ ಥರ ತೀರ್ಪು ಬರುತ್ತೆ ಅಂತ ಏನಾದರೂ ಗೊತ್ತಾಗ್ಬಿಟ್ಟಿತ್ತ ದರ್ಶನ್ ಅವ್ರಿಗೆ?
ಇಲ್ಲ ಇಲ್ಲ ಇಲ್ಲ, ಇದು ತುಂಬ ಹಳೆ ವಿಡಿಯೋ ಅಂತ ಅನ್ಸುತ್ತೆ.
ಗೊತ್ತಿಲ್ಲ. ಓಕೆ,
ಅವರು ಕೋರ್ಟಿಂದ ತೀರ್ಪು ಬರೋ ಸಂದರ್ಭದಲ್ಲಿ ಫಾರಿನಿಂದ ಈಗ ಜಸ್ಟ್ ಇಲ್ಲೇ ಇದ್ರು ಅವರು, ಊರಿಗೆ ಬಂದಾಗಿತ್ತು, ಅವಾಗ ಶೂಟಿಂಗ್ ಇರಲಿಲ್ಲ.
ತಮಿಳ್ನಾಡಿಗೆ ಬಂದಿದ್ರು. ಹೌದು,
ಬಟ್ ಸುಸ್ತಾಗಿದೆ.
ಅವರಿಗೆ
ಆಗುತ್ತೆ.
ಸಾಮಾನ್ಯವಾಗಿ ಆಗಿದೆ ಅದು. ಯೂಶಲಿ ಸ್ವಲ್ಪ ಸ್ಟ್ರೆಸ್ ಆಗೇ ಆಗುತ್ತೆ. ಆಮೇಲೆ ಈ ಗ್ಯಾಪ್ ಆಯಿತು, ಶೂಟಿಂಗ್ ಹೋಗಿ ಗ್ಯಾಪ್ ಆಯಿತು.
ಅಂದ್ರೆ ತುಂಬಾ ದಿನ ಗ್ಯಾಪ್ ಆಯ್ತಲ್ಲ, ಜೈಲ್ಗೆ ಹೋಗಿ ಬಂದಾದ್ಮೇಲೆ
6-7 ತಿಂಗಳು ಜೈಲಿನಲ್ಲಿದ್ದರು, 7 ತಿಂಗಳು ಜೈಲಿನಲ್ಲಿದ್ದರು.
ವೆಯ್ಟ್ ಗೇನ್ ಆಗಿದ್ರು. ಹೌದೌದು
ಅಲ್ಲಿ ನಿಮಗೆ ಸ್ಟ್ರೆಂತ್ ಫುಡ್ ಇರಲಿಲ್ಲ, ನಾರ್ಮಲ್ ಫುಡ್ ತಿನ್ಕೊಂಡಿದ್ರು.
ಹೌದು ಹೌದೌದು,
ಇಲ್ಲಿ ಬಂದು ಸ್ವಲ್ಪ ಕೈಯ ಕಾಲು ಆಡಿಸಿ ಆ್ಯಕ್ಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಸುಸ್ತಾಗ್ಬಿಟ್ಟೈತೆ, ಹಂಗಾಗಿ ಹಂಗಾಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಈಗ ಮತ್ತೆ ತಿರ್ಗಾ ಜೈಲುವಾಸ ಅಂತಂದಾಗ ಪಾಪ ಮತ್ತೆ ಫುಲ್ಲು ಲೋ ಆಗ್ಬಿಡ್ತಾರೆ.
ನಿಜ.
ಏನೇ ಆಗಲಿ ಅಭಿಮಾನಿಗಳ ಹಾರೈಕೆ ನಿಮ್ಗೆ ಇದ್ದೇ ಇರ್ತದೆ, ಏನು ಪ್ರಾಬ್ಲಮ್ ಆಗಲ್ಲ. ಅಭಿಮಾನಿಗಳ ಹಾರೈಕೆ ಇರೋವರೆಗೂ ಯಾವ ತೊಂದರೆಯೂ ಕೂಡ ಆಗಲ್ಲ.
ಹೌದು, ನಿಜ.
ಸೊ ಹಾಗಾಗಿ ರಿಲೀಸ್ ಆಗ್ತಾ ಇದೆ ಡಿಸೆಂಬರ್ನಲ್ಲಿ
ಇದ್ರೆ ನೆಮ್ಮದಿಯಾಗಿರ್ಬೋದು. ಹಾಂ, ಅದೇ.
ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಓ
ಸೊ ಒಳ್ಳೇದಾಗಲಿ, ಆಲ್ the best ಅಂತ ನಾವು ರೆಬೆಲ್ TV ಮುಖಾಂತರ ಹೇಳ್ಕೊತಾ ಇದ್ದೀವಿ. ಎಸ್ ಬನ್ನಿ.
ಹೌದು.